ಪಹಲ್ಗಾಮ್ನಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರು ನಡೆಸಿದ ಹತ್ಯಾಕಾಂಡದ ನಂತರ ಭಾರತವು ಪಾಕಿಸ್ತಾನ ಮತ್ತು ಅಲ್ಲಿ ಪೋಷಿಸಲ್ಪಟ್ಟ ಭಯೋತ್ಪಾದಕರಿಗೆ ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಉತ್ತರ ಕೊಟ್ಟಿದೆ. ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಮೊದಲು ಒಂಬತ್ತು ಭಯೋತ್ಪಾದಕ ನೆಲೆಗಳನ್ನು ನಾಶಪಡಿಸಿದ್ವು. ಅತ್ತ ಪಾಕಿಸ್ತಾನವು ಭಾರತೀಯ ಮಿಲಿಟರಿ ಮತ್ತು ವಾಯು ನೆಲೆಗಳನ್ನು ಗುರಿಯಾಗಿಸಲು ಧೈರ್ಯ ಮಾಡಿದಾಗ ಭಾರತೀಯ ಸೈನಿಕರು ಅವರ ಹನ್ನೊಂದು ವಾಯುನೆಲೆಗಳನ್ನು ನಾಶಪಡಿಸಿದ್ರು. ಈಗ ಕೇಂದ್ರ ಸರ್ಕಾರ ಪಾಕಿಸ್ತಾನದ ಭಯೋತ್ಪಾದನೆಯ ಮುಖವನ್ನ ಬಯಲು ಮಾಡಲು ಅಗಾಧ ಯೋಜನೆ ರೂಪಿಸಿದೆ. ಪಾಕಿಸ್ತಾನದ ಭಯೋತ್ಪಾದನೆಯ ಮುಖವಾಡವನ್ನ ಕಳಚಲು ಇಡೀ ಪ್ರಪಂಚವನ್ನ ಏಳು ವಲಯಗಳಾಗಿ ವಿಂಗಡಿಸಲಾಗಿದ್ದು, ಆ ಏಳು ವಲಯಗಳ ದೇಶಗಳಿಗಾಗಿ ಏಳು ತಂಡಗಳನ್ನು ರಚಿಸಿ ಆಪರೇಷನ್ ಸಿಂಧೂರ್ ಮತ್ತು ಪಾಕಿಸ್ತಾನದ ದುಷ್ಕೃತ್ಯದ ಬಗ್ಗೆ ವಿವರಿಸಲು ಕಳುಹಿಸಲಾಗಿದೆ. ಏಳು ತಂಡಗಳಲ್ಲಿ ಒಟ್ಟು ಐವತ್ತೊಂದು ನಾಯಕರಿಗೆ ಸ್ಥಾನ ನೀಡಲಾಗಿದೆ. ಈ ತಂಡಗಳು ಮೂವತ್ತೆರಡು ದೇಶಗಳು ಮತ್ತು ಯುರೋಪಿಯನ್ ಒಕ್ಕೂಟಕ್ಕೆ ಭೇಟಿ ನೀಡಿ ಪಾಕಿಸ್ತಾನದ ಮುಖವನ್ನ ಬಹಿರಂಗಪಡಿಸಲಿವೆ. ವಿಶೇಷವೆಂದರೆ ಕರ್ನಲ್ ಸೋಫಿಯಾ ಖುರೇಶಿ ನಂತರ ಈ ಬಾರಿಯೂ ಕೇಂದ್ರದ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿ ಸರ್ಕಾರ ಮುಸ್ಲಿಂ ನಾಯಕರುಗಳ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದೆ. ಈ ಏಳು ತಂಡಗಳಲ್ಲಿಯೂ ದೇಶದ ಹನ್ನೊಂದು ಕ್ರಿಯಾಶೀಲ ಮುಸ್ಲಿಂ ನಾಯಕರು ಸೇರಿದ್ದಾರೆ. ಅವರು ನೆರೆಯ ದೇಶದ ದುಷ್ಟ ಉದ್ದೇಶಗಳು ಮತ್ತು ಭಯೋತ್ಪಾದಕ ಮುಖವನ್ನ ಜಗತ್ತಿಗೆ ಬಹಿರಂಗಪಡಿಸಲಿದ್ದಾರೆ. ಯಾರು ಆ ಹನ್ನೊಂದು ನಾಯಕರು? ಇಲ್ಲಿದೆ ಡೀಟೇಲ್ಸ್. ಶಶಿ ತರೂರ್ ತಂಡ, ಒಬ್ಬ ಮುಸ್ಲಿಂ ನಾಯಕ. ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ನಿಯೋಗದಲ್ಲಿ ಎಲ್ಜೆಪಿ ಆರ್ವಿಯ ಶಾಂಭವಿ, ಜೆಎಂಎಂನ ಸರ್ಫರಾಜ್ ಅಹ್ಮದ್, ಟಿಡಿಪಿಯ ಜಿಎಂ ಹರೀಶ್ ಬಾಲಯೋಗಿ, ಬಿಜೆಪಿಯ ಶಶಾಂಕ್ ಮಣಿ ತ್ರಿಪಾಠಿ, ಬಿಜೆಪಿಯ ಭುವನೇಶ್ವರ್ ಕಲಿತಾ, ಶಿವಸೇನಾದ ಮಿಲಿಂದ್ ದಿಯೋರಾ, ಬಿಜೆಪಿಯ ತೇಜಸ್ವಿ ತಾರಣ್ ಮತ್ತು ಮಾಜಿ ಡಿಪ್ಲೊಮೊಟ್ ಸೂರ್ಯ ಇದ್ರು. ಇದು ಅಮೆರಿಕ, ಪನಾಮಾ, ಗಯಾನಾ, ಕೊಲಂಬಿಯಾ ಮತ್ತು ಬ್ರೆಜಿಲ್ಗೆ ಪ್ರಯಾಣಿಸಲಿದೆ. ಬೈಜಯಂತ್ ಪಾಂಡಾ ತಂಡ, ಇಬ್ಬರು ಮುಸ್ಲಿಂ ನಾಯಕರು. ಹಿರಿಯ ನಾಯಕ ಬೈಜಯಂತ್ ಪಾಂಡಾ ನೇತೃತ್ವದ ನಿಯೋಗದಲ್ಲಿ ನಿಶಿಕಾಂತ್ ದುಬೆ, ಫಂಗನ್ ಕೊನ್ಯಾಕ್, ರೇಖಾ ಶರ್ಮಾ, ಅಸಾದುದ್ದೀನ್ ಓವೈಸಿ, ಸತ್ನಾಮ್ ಸಂಧು, ಮಾಜಿ ಸಚಿವ ಗುಲಾಂ ನಬಿ ಆಜಾದ್ ಮತ್ತು ಮಾಜಿ ವಿದೇಶಾಂಗ ಕಾರ್ಯದರ್ಶಿ ಹರ್ಷ್ ಶ್ರಿಂಗ್ಲಾ ಇದ್ದಾರೆ. ನಿಯೋಗವು ಸೌದಿ ಅರೇಬಿಯಾ, ಕುವೈತ್, ಬಹ್ರೇನ್ ಮತ್ತು ಅಲ್ಜೀರಿಯಾಗಳಿಗೆ ಭೇಟಿ ನೀಡಲಿದೆ. ಕನಿಮೋಳಿ ತಂಡ, ಇಬ್ಬರು ಮುಸ್ಲಿಂ ನಾಯಕರು. ಕನಿಮೋಳಿ ನೇತೃತ್ವದ ನಿಯೋಗದಲ್ಲಿ ಎಸ್ಪಿಯ ರಾಜೀವ್ ರೈ, ಎನ್ಸಿಯ ಮಿಯಾನ್ ಅಲ್ತಾಫ್ ಅಹ್ಮದ್, ಬಿಜೆಪಿಯ ಬ್ರಿಜೇಶ್ ಚೌಟಾ, ಆರ್ಜೆಡಿಯ ಪ್ರೇಮ್ ಚಂದ್ ಗುಪ್ತಾ, ಎಎಪಿಯ ಅಶೋಕ್ ಕುಮಾರ್ ಮಿತ್ತಲ್ ಮತ್ತು ಮಾಜಿ ರಾಜತಾಂತ್ರಿಕರಾದ ಮಂಜೀವ್ ಪುರಿ ಮತ್ತು ಜಾವೇದ್ ಆಶ್ರಫ್ ಇದ್ದಾರೆ. ತಂಡವು ಸ್ಪೇನ್, ಗ್ರೀಸ್, ಸ್ಲೊವೇನಿಯಾ, ಲಾಟ್ವಿಯಾ ಮತ್ತು ರಷ್ಯಾಗಳಿಗೆ ಪ್ರಯಾಣಿಸಲಿದೆ. ಸುಪ್ರಿಯಾ ಸುಳೆ ತಂಡ, ಒಬ್ಬ ಮುಸ್ಲಿಂ ನಾಯಕ.
ಬಿಜೆಪಿಯ ರಾಜೀವ್ ಪ್ರತಾಪ್ ರೂಡಿ, ಎಎಪಿಯ ವಿಕ್ರಮಜಿತ್ ಸಾಹ್ನಿ, ಕಾಂಗ್ರೆಸ್ನ ಮನೀಶ್ ತಿವಾರಿ, ಬಿಜೆಪಿಯ ಅನುರಾಗ್ ಠಾಕೂರ್, ಟಿಡಿಪಿಯ ಲವು ಶ್ರೀಕೃಷ್ಣ ದೇವರಾಯು, ಮಾಜಿ ಸಚಿವರಾದ ಮುರಳೀಧರನ್ ಮತ್ತು ಆನಂದ್ ಶರ್ಮಾ ಮತ್ತು ದಕ್ಷಿಣ ಆಫ್ರಿಕಾದ ಈಜಿಪ್ಟ್ನಲ್ಲಿರುವ ಈಜಿಪ್ಟ್ನ ಮಾಜಿ ರಾಜತಾಂತ್ರಿಕ ಸೈಯದ್ ಅಕ್ಬರುದ್ದೀನ್ ಅವರನ್ನ ಸುಪ್ರಿಯಾ ಸುಳೆ ಮುನ್ನಡೆಸಲಿದ್ದಾರೆ. ರವಿಶಂಕರ್ ಪ್ರಸಾದ್ ತಂಡ, ಇಬ್ಬರು ಮುಸ್ಲಿಂ ನಾಯಕರು. ರವಿಶಂಕರ್ ಪ್ರಸಾದ್ ನೇತೃತ್ವದ ತಂಡದಲ್ಲಿ ಬಿಜೆಪಿಯ ದಗ್ಗುಬಾಟಿ ಪುರಂದೇಶ್ವರಿ, ಎಸ್ಎಸ್ಯುಬಿಟಿಯ ಪ್ರಿಯಾಂಕಾ ಚತುರ್ವೇದಿ, ಗುಲಾಂ ನಬಿ ಖತಾನಾ, ಕಾಂಗ್ರೆಸ್ನ ಅಮರ್ ಸಿಂಗ್, ಬಿಜೆಪಿಯ ಸಮಿಕ್ ಭಟ್ಟಾಚಾರ್ಯ, ಮಾಜಿ ಕೇಂದ್ರ ಸಚಿವ ಎಂಜೆ ಅಕ್ಬರ್ ಮತ್ತು ಮಾಜಿ ರಾಜತಾಂತ್ರಿಕ ಪಂಕಜ್ ಸರಣ್ ಇದ್ದಾರೆ. ನಿಯೋಗವು United Kingdom, France, Germany, European ಒಕ್ಕೂಟ, ಇಟಲಿ ಮತ್ತು ಡೆನ್ಮಾರ್ಕ್ಗೆ ಭೇಟಿ ನೀಡಲಿದೆ. ಸಂಜಯ್ ಝಾ ತಂಡ, ಇಬ್ಬರು ಮುಸ್ಲಿಂ ನಾಯಕರು. ಬಿಜೆಪಿಯ ಅಪರಾಜಿತಾ ಸಾರಂಗಿ, ಯೂಸುಫ್ ಪಠಾಣ್, ಬಿಜೆಪಿಯ ಬ್ರಿಜ್ ಲಾಲ್, ಸಿಪಿಐಎಂನ ಜಾನ್ ಬ್ರಿಟಾಸ್, ಬಿಜೆಪಿಯ ಪ್ರದಾನ್ ಬರುವಾ, ಬಿಜೆಪಿಯ ಹೇಮಂಗ್ ಜೋಶಿ, ಮಾಜಿ ಸಚಿವ ಸಲ್ಮಾನ್ ಖುರ್ಷಿದ್ ಮತ್ತು ಕೊರಿಯಾ, ಸಿಂಗಾಪುರ್, ದಕ್ಷಿಣ ಕೊರಿಯಾ ಮಾಜಿ ರಾಜತಾಂತ್ರಿಕ ಮೋಹನ್ ಕುಮಾರ್ ಅವರನ್ನೊಳಗೊಂಡ ನಿಯೋಗವನ್ನ ಜೆಡಿಯು ನಾಯಕ ಸಂಜಯ್ ಝಾ ಮುನ್ನಡೆಸಲಿದ್ದಾರೆ. ಶ್ರೀಕಾಂತ್ ಶಿಂಧೆ ತಂಡ, ಒಬ್ಬ ಮುಸ್ಲಿಂ ನಾಯಕ. ಮೂರು ಬಾರಿ ಶಿವಸೇನಾ ಸಂಸದ ಶ್ರೀಕಾಂತ್ ಶಿಂಧೆ ನೇತೃತ್ವದ ತಂಡದಲ್ಲಿ ಬಿಜೆಪಿಯ ಬಾನ್ಸುರಿ ಸ್ವರಾಜ್, ಐಯುಎಂಎಲ್ನ ಇಟಿ ಮೊಹಮ್ಮದ್ ಬಶೀರ್, ಬಿಜೆಪಿಯ ಅತುಲ್ ಗಾರ್ಗ್, ಬಿಜೆಡಿಯ ಸಸ್ಮಿತ್ ಪಾತ್ರ, ಬಿಜೆಪಿಯ ಮನನ್ ಕುಮಾರ್ ಮಿಶ್ರಾ, ಮಾಜಿ ಸಚಿವ ಎಸ್ಎಸ್ ಅಹ್ಲುವಾಲಿಯಾ ಮತ್ತು ಮಾಜಿ ರಾಜತಾಂತ್ರಿಕ ಸುಜನ್ ಚಿನೋಯ್ ಇದ್ದಾರೆ. ಈ ತಂಡವು ಯುಎಇ, ಲೈಬೀರಿಯಾ, ಕಾಂಗೋ ಮತ್ತು ಸಿಯೆರಾ ಲಿಯೋನ್ಗಳಿಗೆ ಪ್ರಯಾಣಿಸಲಿದೆ.